Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕೋಡ್ಬಳೆ ಮಾಡಿ ತೋರಿಸ್ತಾ ಇದ್ದೆ ಅಕ್ಕಿ ಹಿಟ್ಟಿಂದ. ತುಂಬ ಅಂದರೆ ತುಂಬ ರುಚಿ ಇರ್ತದೆ ಫ್ರೆಂಡ್ಸ್. ಯಾವ್ಯಾವ ನಮೂನೆ ಕೋಡ್ಬಳೆ ಎಲ್ಲ, ನೀರುಳ್ಳಿ ಕೋಡ್ಬಳೆ ಏನೆಲ್ಲ ಹಾಕಿ ಮಾಡ್ತಾರಲ್ಲ, ಇದೊಂದು ನಮೂನೆ ನೋಡಿ. ಹೆಚ್ಚು ಅಕ್ಕಿ ಹಿಟ್ಟು ಹಾಕಿ ಮಾಡುವಂಥ ಕೋಡ್ಬಳೆ ಇದು. ಈಗ ಫಸ್ಟ್ ನಾವು ಇಲ್ಲಿ ಒಂದು ಬೌಲ್ ನೀರು ಇಟ್ಕೊಂಬ, ಒಂದು ಅಳತೆ ನೀರು ಇಟ್ಕೊಂಬ ಫ್ರೆಂಡ್ಸ್. ಒಂದು ಕಪ್ ನೀರು ಹಾಕೊಂಡೆ ನಾನು. ಅದಕ್ಕೆ ಒಂದು ಟೀ ಸ್ಪೂನು ಬೆಣ್ಣೆ ಹಾಕಂತ ಇದ್ದೆ. ಒಂಚೂರು ಮೆಣಸು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಓಮ, ಚೂರೇ ಚೂರು ಅರಿಶಿನ. ಇದಿಷ್ಟು ಕೊದಿ ಬರಲಿ ಫ್ರೆಂಡ್ಸ್. ಎಲ್ಲದಕ್ಕೂ ಒಂದೇ ಕಪ್ ಯೂಸ್ ಮಾಡಬೇಕು, ಆ ಒಂದೇ ಅಳತೆ ನೋಡಿ. ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಾಲು ಕಪ್ಪು ನೋಡಿ, ಒಂದು ಕಾಲು ಕಪ್ಪು ಮೈದಾ. ಇದನ್ನು ಇದಕ್ಕೆ ಹಾಕೊಂಬ. ಒಂಚೂರು ಬೆಂಕಿ ಸಣ್ಣ ಮಾಡ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್ ಸರಿ ಮಿಕ್ಸ್ ಆಯ್ತಲ್ಲ, ಈಗ ಆಫ್ ಮಾಡುವ ಬೆಂಕಿ. ಒಂದು ನಿಮಿಷ ಮುಚ್ಚಿಟ್ಕೊಂಬ ಫ್ರೆಂಡ್ಸ್. ಒಂದು ನಿಮಿಷ ತೆಗೆಯುವ, ಬಾಯಿ ಮುಚ್ಚಲು ತೆಗೆಯುವ. ಇದನ್ನೀಗ ಒಂದು ಹೈವಾಣಕ್ಕೆ ಹಾಕೊಂಬ. ಫ್ರೆಂಡ್ಸ್ ಸರಿ ಹೀಗೆ ಮಿಕ್ಸ್ ಮಾಡ್ಕೊಂಬ. ಮಿಕ್ಸ್ ಮಾಡ್ಕೊಂಬ. ಉಂಡೆ ಉಂಡೆ ಇದ್ದದೆಲ್ಲ ಹೋಗಿ ಬಿಡಬೇಕು ಫ್ರೆಂಡ್ಸ್. ಸ್ವೀಟ್ ಶಾಪಲ್ಲೆಲ್ಲ ಸಿಕ್ಕುತ್ತಲ್ಲ, ಹಾಗೆ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಟೇಸ್ಟಾಗಿರುತ್ತೆ ಇದು. ಫ್ರೆಂಡ್ಸ್ ಇನ್ನು ಸ್ವಲ್ಪ ಕಾಸ್ಕೊಂಬ ಫ್ರೆಂಡ್ಸ್, ತಗೊಂಬಿಡುವ ಫ್ರೆಂಡ್ಸ್. ಎಷ್ಟೋ ರುಚಿಯಾದ ಕೋಡ್ಬಳೆ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಬಾರ್ಲಾಕಿ ಗರಿ ಗರಿ ಬಂತು ಫ್ರೆಂಡ್ಸ್. ಕನ್ಸ ನೀವು ಸಹ ಟ್ರೈ ಮಾಡಿ. ನಮ್ಗೆ ಸ್ವೀಟ್ ಶಾಪಲ್ಲಿ ಸಹ ಸಾಧಾರಣ ಹೀಗಿದ್ದೇ ಸಿಕ್ಕುತ್ತೆ ಫ್ರೆಂಡ್ಸ್, ಹಾಗೆ ಆಗಿದೆ, ಹೈ ಕ್ಲಾಸ್ ಆಗಿದೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.